ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಐದನೇ ವರ್ಷದ ಹನುಮ ಜಯಂತಿನ ಬಹಳ ಅದ್ದೂರಿಯಾಗಿ ನೆಲಮಂಗಲ ತಾಲೂಕಿರ್ತಕ್ಕಂಥ ಎಲ್ಲ ಹಿಂದೂ ಸಮುದಾಯದ ಮುಖಂಡರುಗಳು ಮತ್ತು ಎಲ್ಲ ಪಕ್ಷಾತೀತವಾಗಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಬಹಳ ಹೆಚ್ಚಿನ ಸಹಕಾರ ಕೊಟ್ಟು ಅತ್ಯುತ್ತಮವಾಗಿ ನಡೆಯಕ್ಕೆ ಅವಕಾಶ ಮಾಡಿಕೊಟ್ರು. ಅದರಿಂದ ಅವರೆಲ್ಲರೂ ಕೂಡ ನಮ್ಮ ಮಾಧ್ಯಮದ ಮುಖಾಂತರ ಅಭಿನಂದನೆ ಸಲ್ಲಿಸ್ತಾ, ಏನ್ ನಾಲ್ಕು ವರ್ಷ ನಡ್ಸ್ಕೊಂಡ್ ಬರ್ತಾ ಇದೀವಿ, ಐದನೇ ವರ್ಷಕ್ಕಿಂತ ಹೆಚ್ಚಿನ ರೀತಿ ಕಾರ್ಯಕ್ರಮ ಆಗಿರೋದ್ರಿಂದ ಮನಸ್ಸಿಗೆ ಸಂತೋಷ ತಕ್ಕಂತ ವಿಚಾರ. ಅದೆಲ್ಲ ಒಂದ್ ಕಡೆ ಇನ್ನು ಹೆಚ್ಚಿನ ರೀತಿಯಲ್ಲಿ ನಮ್ಮಲ್ಲಿ ಹನುಮ ಮಾಲೆ ಧರಿಸ್ಬೇಕಾಗಿತ್ತು, ಯಾಕೆ ಹಿನ್ನಡೀತಾ ಇದೆ ಗೊತ್ತಾಗ್ತಾ ಇಲ್ಲ. ನಮ್ಮ ನಮ್ಮ ಬೇಡಿಕೆ ಇಷ್ಟೇ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಹನುಮ ಮಾಲೆ ಹಾಕೊಂಡು ಸಿದ್ದರಬೆಟ್ಟಕ್ಕೆ ಬಂದಿದ್ದೆ. ಆದ್ರೆ ಹಿಂದಿನ ಕಾಲದಲ್ಲಿ ಪುರಾತನ ಕಾಲದಲ್ಲಿ ಏನು ಕೋಟೆ ಕಟ್ಟಡವಾಗಿತ್ತು ಅದನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತ ಎಲ್ಲ ಶಿಥಿಲಗೊಂಡಿರೋದ್ರಿಂದ ಅದನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳಿ ಬಹಳ ಶ್ರಮ ಆಗ್ತಾ ಇದೀವಿ. ಅದಕ್ಕೆ ಸಿದ್ದೇಶ್ವರ ಸೇವಾ ಟ್ರಸ್ಟ್ ವತಿಯಿಂದ ಮತ್ತು ನಮ್ಮ ತಾಲೂಕಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳಿಂದ ಕಾರ್ಯಕ್ಕೆ ಮುನ್ನುಡಿ ಕೊಟ್ಟಿದ್ದು ಇವತ್ತು ಐದು ವರ್ಷಕ್ಕೆ ಬಹಳ ಅತ್ಯುತ್ತಮ ನಡೀತಾ ಐತೆ. ಮುಂದಿನ ದಿನಗಳಲ್ಲಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂತಕ್ಕಂಥ ಒಂದು ದಿವಸ ಕಾರ್ಯಕ್ರಮ ಇಟ್ಕೊಂಡು ಅದಾದ ಬೆಳಿಗ್ಗೆ ಹನುಮ ಜಯಂತಿ ಕಾರ್ಯಕ್ರಮ ಮಾಡ್ಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಮಾತುಕತೆ ನಡೆಸ್ತಾ ಇದೀವಿ. ಆ ನಾನು ಈ ತಾಲೂಕಿನ ಜನರಿಗೆ ಮನವಿ ಮಾಡೋದಿಷ್ಟೇ, ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ಶಬರಿಮಲೆಗೆ ಎಲ್ಲರೂ ಕೂಡ ಮಾಲೆ ಹಾಕೊಂಡು ಹೋಗ್ತೀರಿ. ನಾನು ಕೂಡ ಹೊಸತಿ ಮಾಲೆ ಹಾಕೊಂಡು ಅಲ್ಲಿ ಏನ ಏನ್ ಅನಾಹುತಗಳಾಯ್ತು, ನಾವು ದೇವರು ಅಲ್ಲಿ ಅಯ್ಯಪ್ಪನ ಸತ್ಯ ಆದ್ರೆ ಇಲ್ಲಿ ಸಿದ್ದಪ್ಪರು ಸತ್ಯನೇ. ಅಲ್ಲಿ ಅಯ್ಯಪ್ಪನ ಮೇಲೆ ಭಕ್ತಿ ಇರ್ತಕ್ಕಂಥ ಸತ್ಯ ಇಲ್ಲಿ ಸಿದ್ದಪ್ಪನ ಮೇಲೆ ಭಕ್ತಿ ಇರ್ತಕ್ಕಂಥ ಸತ್ಯನೇ. ಆದ ಕಾರಣ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ. ನೀವೆಲ್ಲ ಏನು ಶಬರಿಮಲೆಗೆ ವರ್ಷಕ್ಕೂ ಸತಿ ಮಾಲೆ ಹಾಕೊಂಡು ಹೋಗ್ತೀರಿ, ಹನುಮ ಜಯಂತಿ ದಿವಸ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥವ್ರು ಅಟ್ಲೀಸ್ಟ್ ಎಲ್ಲರೂ ಕೂಡ ಯುವಕರು ಇಲ್ಲಿ ಮಾಲೆ ಹಾಕೊಂಡ್ ಬಂದ್ರೆ ಏನ್ ಹಿಂದಿನ ಕಾಲದಲ್ಲಿ ಕೋಟೆಗಳು ಕಟ್ತಾ ಇದ್ರು, ದೇವಸ್ಥಾನಗಳು ಇತ್ತು, ಎಲ್ಲ ಶಿಥಿಲಗೊಂಡೈತೆ. ಅದನ್ನ ಜೀರ್ಣೋದ್ಧಾರ ಮಾಡ್ಬೇಕಾದ್ರೆ ಇಲ್ಲಿ ನಮಗೆ ಒಂದು ಕಾನೂನು ತೊಡಕು ಮತ್ತು ಅರಣ್ಯ ಇಲಾಖೆ ಆಗ್ತಿರ್ತಕ್ಕಂಥ ಕೆಲವು ಆ ವಿರೋಧಗಳನ್ನ ನಾವು ಎದುರಿಸ್ಬೇಕು ಅಂತಂದ್ರೆ ಈ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಸಹಕಾರ ಕೊಡ್ಬೇಕು. ಆದ ಕಾರಣ ಎಲ್ಲರೂ ಏನಲ್ಲಿ ಹನುಮ ಅಯ್ಯಪ್ಪನ ಮೇಲೆ ಏನ್ ಭಕ್ತಿ ಇಟ್ಟಿದ್ರಿ, ಆ ಭಕ್ತಿನ ಹನುಮನ ಮೇಲೆ ತೋರಿಸ್ಬೇಕು ಅಂತಕ್ಕಂಥ ನನ್ನ ಕಳಕಳಿ ಮನವಿ. ನೋಡಿ, ನಾವಿಲ್ಲಿ ಬಂದವ್ರಿಗೆಲ್ಲಾನು ಕೂಡ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ರಸ್ತೆ ವ್ಯವಸ್ಥೆ, ಮ್ಯಾಲೆ ಬಟ್ಟೆಗದ್ದ ವ್ಯವಸ್ಥೆ ಎಲ್ಲಾನು ಕೂಡ ಮಾಡಿದೀವಿ. ಶಬರಿಮಲೆಯಲ್ಲಿ ಭಕ್ತಿ ಜಾಸ್ತಿ ಇರೋದ್ರಿಂದ ಅಲ್ಲಿರ್ತಕ್ಕಂಥ ಸರ್ಕಾರ ಮೊನ್ನೆ ನಾವು ಹೋದಾಗ ಕುಡಿಯೋಕೆ ಕೇವಲ ಕುಡಿಯೋ ನೀರು ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ ಕಾರಣ ಅಲ್ಲಿ ಹೋಗ್ಬೇಡಿ ಅಂತ ಹೇಳಲಿಕ್ಕೆ ಹೋಗಲ್ಲ. ಬಟ್ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಸಮುದಾಯದ ಮುಖಂಡರುಗಳು, ಹಿಂದೂ ಧರ್ಮದ ಮೇಲೆ ನಂಬಿಕೆ ಇರತಕ್ಕಂತ ಹಿಂದೂ ಜನಾಂಗದವರು ಎಲ್ಲರೂ ಕೂಡ ಈ ಕ್ಷೇತ್ರಕ್ಕೆ ಬಂದು ಈ ಕ್ಷೇತ್ರದ ಮೈ ಮೇಲೆ ತಿಳಿದು ಎಲ್ಲರೂ ಆ ಈ ಕಾರ್ಯಕ್ರಮ ಯಶಸ್ವಿ ಮಾಡೋ ಅವಕಾಶ ಮಾಡಿಕೊಡ್ಬೇಕು. ಅದ್ರ ಜೊತೆಲಿ ಹನುಮ ಜಯಂತಿ ಮತ್ತೆ ದರ್ಗಾ ಎರಡು ಇರೋದ್ರಿಂದ ಇಡೀ ರಾಜ್ಯದಲ್ಲಿ ಕೊನೆಯವಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಸಿದ್ಧ ನಿಜಗಲ್ಲ ಸಿದ್ದರಬೆಟ್ಟ ಅಂತಕ್ಕಂಥ ಹೇಳೋದ್ರಲ್ಲಿ ಯಾವುದೇ ಕೂಡ ಸಂಶಯ ಇಲ್ಲ. ಇಲ್ಲಿ ಭಾವೈಕ್ಯತೆಗೆ, ಬಾಂಧವ್ಯಕ್ಕೆ, ಗೌರವಕ್ಕೆ ಯಾವುದೇ ತೊಂದರೆ ಬರುತ್ತೆ, ಧಕ್ಕೆ ಬರುತ್ತಿಲ್ಲ ನಡ್ಕೊತಾ ಇರೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ಲಿಕ್ಕೆ ಎಲ್ಲರೂ ಕೂಡ ಅನುವು ಮಾಡಿಕೊಟ್ಟರು ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತಕ್ಕಂಥದ್ದು ಕೂಡ ಆಶಯ. ಬಹುಶಃ ನನಗನ್ನಿಸ್ತದೆ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಸಿದ್ದಲ್ಲಿ ಇದ್ರ ಇದ್ರ ಬರ್ತಾರೆ ಸಿದ್ದರಬೆಟ್ಟದಲ್ಲಿ ನಡೆದ ಕಾರ್ಯಕ್ರಮ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ನಡೆದಲ್ಲಿ ಯಾವುದೇ ಸಂಶಯ ಇಲ್ಲ ಅಂತಕ್ಕಂಥ ತಿಳಿದೀನಿ. ಇವತ್ತೇನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರೆಲ್ಲರೂ ಕೂಡ ಅನುದಾನಕ್ಕಾಗಿರ್ಲಿ, ಇಲ್ಲಿ ಕಾರ್ಯಕ್ರಮಕ್ಕಾಗಿರ್ಲಿ ಸಹಕಾರ ಮಾಡತಕ್ಕಂಥ ಪ್ರತಿಯೊಬ್ಬರು ಕೂಡ ನನ್ನ ವೈಯಕ್ತಿಕವಾದ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ಇದು ಸೇವಾ ಸಮಿತಿ ಒಬ್ಬರದಲ್ಲ, ಈ ಅಕ್ಕಪಕ್ಕ ಇರ್ತಕ್ಕಂಥ ಈ ಬೆಟ್ಟದ ಉಳಿ ಉಳಿಗೋಸ್ಕರ ಎಲ್ಲರೂ ಕೂಡ ಶ್ರಮ ಹಾಕ್ಬೇಕು, ಹೋರಾಟ ಮಾಡ್ಬೇಕು ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲರೂ ಕೂಡ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಈ ಕ್ಷೇತ್ರದಲ್ಲಿ ಆ ಸಿದ್ದಪ್ಪಂದು ಮತ್ತು ಹನುಮನ ಆಶೀರ್ವಾದ ತಗೊಂಡಿದ್ರಿ, ಅವರೆಲ್ಲರೂ ಕೂಡ ಆ ಭಗವಂತನ ಆಶೀರ್ವಾದ ಇರಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಮತ್ತೊಮ್ಮೆ ಎಲ್ಲರೂ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಯುವಕರು ಮನವಿ ಮಾಡ್ತೀನಿ. ಸುಮಾರು ಆರ್ನೂರಿಂದ ಏಳ್ನೂರು ಕಿಲೋಮೀಟರ್ ಮಳೆ ಹೋಗ್ತೀರಿ. ನೆಲಮಂಗಲ ತಾಲೂಕು ಇರ್ತಕ್ಕಂಥ ಸಿದ್ದರಬೆಟ್ಟ ಉಳಿಸ್ಬೇಕಾದ್ರೆ ನೀವೆಲ್ಲರೂ ಕೂಡ ಒಂದು ದಿನ ಹನುಮ ಮಾಲೆ ಧರಿಸಿ ಈ ಕ್ಷೇತ್ರ ಬರ್ಬೇಕು. ಇವತ್ತು ನೆಲಮಂಗಲದಿಂದ ಬರ್ತಾ ಇರ್ತಕ್ಕಂಥ ರಾಮಣ್ಣ ಮತ್ತು ಅವ್ರ ತಂಡಕ್ಕೆ ಯಾವ ರೀತಿಯಾದ ಕೃತಜ್ಞತೆ ಅಭಿನಂದನೆ ಸಲ್ಲಿಸಿ ಕೂಡ ಸಾಲದು. ಅವರು ಅಲ್ಲಿಂದ ಬಂದಿರೋದೇ ಈಗ ಈ- ಈ ಕ್ಷೇತ್ರಕ್ಕೆ ಒಂದು ಕಳೆ ಬಂದ. ಆದ್ರೆ ನಮ್ಮೊಬ್ರು ಇರ್ತಕ್ಕಂಥ ನಮ್ಮ ಅಕ್ಕಪಕ್ಕ ಇರ್ತಕ್ಕ ಗ್ರಾಮದವರು ಎಲ್ಲರೂ ಕೂಡ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ.